ಸಿದ್ದರಾಮಯ್ಯನವ್ರ ಸರ್ಕಾರ ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದ ಮೇಲೆ ಐದು ಗ್ಯಾರಂಟಿಗಳನ್ನು ಕೊಟ್ಟು ರಾಜ್ಯದ ದೇಶದ ಆರ್ಥಿಕತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಈ ಫ್ರೀ ಯೋಜನೆಗಳು ಯಾಕೆ ಬೇಕಿತ್ತು? ಇದ್ರ ಬದಲು ಜನಗಳಿಗೆ ಉದ್ಯೋಗ ಕೊಡಿ, ಬೇರೆ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ, ಇಂಥ ಯೋಜನೆಗಳು ಯಾಕೆ ಬೇಕಿತ್ತು, ಇದೆಲ್ಲ ದೇಶ ದಿವಾಳಿ ಮಾಡೋದಕ್ಕೆ ಅಂತೆಲ್ಲ ಬಿ ಜೆ ಪಿ ನಾಯಕರು ಟೀಕೆ ಮಾಡ್ತಾ ಬರ್ತಾರೆ. ಖುದ್ದು ನರೇಂದ್ರ ಮೋದಿಯವರೇ ಈ ವಿಚಾರವನ್ನು ಹಲವು ಬಾರಿ ಪ್ರಸ್ತಾಪ ಮಾಡಿ ಕರ್ನಾಟಕದಲ್ಲಿ ಫ್ರೀ ಯೋಜನೆಗಳನ್ನು ಘೋಷಣೆ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಹಣನೇ ಇಲ್ಲ ಅಂತೆಲ್ಲ ಟೀಕೆ ಮಾಡ್ತಾಯಿದ್ರು. ಈ ರೀತಿ ಸಿದ್ದರಾಮಯ್ಯನವರ ಯೋಜನೆಗಳನ್ನು ಟೀಕೆ ಮಾಡ್ತಿದ್ದಂತಹ ಬಿ ಜೆ ಪಿನವರೇ ಸೈಲೆಂಟಾಗಿ ಸಿದ್ದರಾಮಯ್ಯನವ್ರನ್ನೇ ಕಾಪಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿರುವ ಐದು ಗ್ಯಾರಂಟಿಗಳಿಂದ ಮಧ್ಯಮ ವರ್ಗದ ಜನತೆ ಮತ್ತು ಬಡ ಜನರು ಸ್ವಲ್ಪ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟಿರೋದನ್ನ ಕಳೆದ ಒಂದು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಆದರೆ ಅವಾಗೆಲ್ಲ ಟೀಕೆ ಮಾಡ್ತಿದ್ದಂತಹ ಬಿ ಜೆ ಪಿ ನಾಯಕರು ಮತ್ತು ನರೇಂದ್ರ ಮೋದಿಯವರು ಈಗ ಸಿದ್ದರಾಮಯ್ಯನವ್ರನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಮತ್ತು ತ್ರೀ ಪಾಯಿಂಟ್ ಓ ಮೋದಿ ಸರ್ಕಾರದ ಚೊಚ್ಚಲ ಬಜೆಟ್ನಲ್ಲಿ ಹಣಕಾಸು ಸಚಿವೆ nirmalaseetharaman ದೇಶದ ಒಂದು ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು ಮುನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಕೊಡುವಂತಹ ಯೋಜನೆಯನ್ನು ಘೋಷಿಸಿದ್ದಾರೆ. ಇಷ್ಟು ದಿನ ಸಿದ್ದು ಸರ್ಕಾರವನ್ನು ಟೀಕೆ ಮಾಡ್ತಿದ್ರು. ಸಿದ್ದರಾಮಯ್ಯ ಯಾಕೆ ಕರೆಂಟ್ ಕೊಡಬೇಕು, ಉಚಿತ ಕರೆಂಟ್, ಜನಗಳ ಕಾಸು ಕಟ್ತಾ ಇರಲಿಲ್ವಾ, ಸುಮ್ಮನೆ ಎಲ್ಲವನ್ನು ಉಚಿತ ಕೊಟ್ಬಿಟ್ಟು ಕೊಟ್ಬಿಟ್ಟು ಎಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ಎಕನಾಮಿನ ಅಂತ ಹೇಳ್ತಿದ್ದಂಥವ್ರು ಇವತ್ತು ಅವರೇ ಒಂದು ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು ಮುನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡುವಂತಹ ಯೋಜನೆಯನ್ನು ಪ್ರಕಟಿಸಿದ್ದಾರೆ. ಈಗ ಬಿ ಜೆ ಪಿ ನಾಯಕರು ಯಾವ ರೀತಿ ಟೀಕೆ ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ಜೊತೆಗೆ ನಮ್ಮ ಕರ್ನಾಟಕದ ಕೆಲ ಮಾಧ್ಯಮಗಳು ಕೂಡ, ಓ ಸಿದ್ದರಾಮಯ್ಯನವ್ರ ಸರ್ಕಾರ ಐದು ಯೋಜನೆಗಳನ್ನು ಜಾರಿಗೆ ತಂದ ಮೇಲೆ ಆರ್ಥಿಕತೆ ಹಾಳಾಗಿದೆಯಂತೆ, ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಅಭಿವೃದ್ಧಿ ಕಾರ್ಯಗಳಿಗೆ ಒದ್ದಾಡ್ತಾ ಇದ್ದಾರೆ ಅಂತೆಲ್ಲ ತೋರಿಸ್ತಾ ಇರ್ತಾರೆ. ಯಾಕೆ ಬೇಕಿತ್ತು ಇದೆಲ್ಲ ಅನ್ನೋ ರೀತಿನಲ್ಲಿ ಜನಗಳಿಂದ ಪ್ರತಿಕ್ರಿಯೆಯನ್ನು ತಗೋತಾರೆ. ಆ ಜನಗಳು ಯಾರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಫ್ರೀ ಯೋಜನೆಗಳನ್ನು ತಗೊತಾ ಇರ್ತಾರೆ. ಸುಮ್ಮನೆ ಸಿದ್ದರಾಮಯ್ಯನ ಸರ್ಕಾರನ ಟೀಕೆ ಮಾಡಬೇಕು ಅಂತ ಟೀಕೆ ಮಾಡ್ತಾ ಇರ್ತಾರೆ. ಇಷ್ಟು ದಿನ ಸಿದ್ದರಾಮಯ್ಯನವ್ರ ಸರ್ಕಾರವನ್ನು ಟೀಕೆ ಮಾಡ್ತಿದ್ದಂತಹ ಮೋದಿ ಸರ್ಕಾರನೇ ಇವತ್ತು ಒಂದು ಕೋಟಿ ಕುಟುಂಬಗಳಿಗೆ ಮುನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡುವಂತಹ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ ಅಂತೇಳಿ nirmalaseetharaman ಘೋಷಣೆ ಮಾಡಿದ್ದಾರೆ. ಈಗ ಹಾಗಾದರೆ ಆರ್ಥಿಕತೆ ಹಾಳಾಗೋದಿಲ್ವಾ? ಸಿದ್ದರಾಮಯ್ಯನವರು ಫ್ರೀ ಯೋಜನೆಗಳನ್ನು ಕೊಟ್ಟರೆ ಆರ್ಥಿಕತೆ ಹಾಳಾಗತ್ತೆ, ಆದರೆ ನರೇಂದ್ರ ಮೋದಿಯವರು ಕೊಟ್ಟರೆ ದೇಶ ಉದ್ಧಾರ ಆಗತ್ತಾ ಅಂತ ಸಾಮಾನ್ಯ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂತಹ ದ್ವಂದ್ವ ನಿಲುವನ್ನು ಬಿಡಿ. ಒಬ್ಬರೇನಾದರೂ ಕೊಡುವಾಗ ಟೀಕೆ ಮಾಡ್ತೀರಿ, ಆಮೇಲೆ ಅದರಿಂದ ಜನಗಳು ಓಟ್ ಹಾಕ್ತಾ ಇದ್ದಾರೆ, ಜನಗಳು ಆ ಸರ್ಕಾರದ ಪರವಾಗಿದ್ದಾರೆ ಅಂತ ನಿಮ್ಗೆ ಗೊತ್ತಾದ ತಕ್ಷಣ ಆ ಯೋಜನೆಯನ್ನೇ ಕಾಪಿ ಮಾಡ್ತೀರಿ, ಆದರೆ ಟೀಕೆ ಮಾತ್ರ ಮಾಡ್ತಾನೆ ಇರ್ತೀರಿ. ನೀವು ಆ ಯೋಜನೆಯನ್ನು ಕಾಪಿ ಮಾಡಿ ಜನಗಳಿಗೆ ಕೊಡ್ತಾ ಇದ್ದೀರಾ, ಕೊಡೋಕ್ಕೆ ಶುರು ಮಾಡ್ತೀರಾ, ಆದರೆ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತೀರಾ. ಇದು ಯಾವ ಸೀಮೆ ನ್ಯಾಯ ಸ್ವಾಮಿ ಅಂತೇಳಿ ಸಾರ್ವಜನಿಕರು ಕೇಂದ್ರ ಸರ್ಕಾರವನ್ನು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಯೋಜನೆಗಳನ್ನು ಯಾವ ಮುಖ ಹೊತ್ಕೊಂಡು ಬಿ ಜೆ ಪಿ ನಾಯಕರು ಟೀಕೆ ಮಾಡ್ತಾರೆ ಅಂತ ಕೂಡ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನ ಯೋಜನೆಗಳು ಸರಿ ಇಲ್ಲ ಅಂತ ಹೇಳ್ತಿದ್ದವರು ನೀವು ಅದನ್ನು ಫಾಲೋ ಮಾಡಬಾರ್ದಾಗಿತ್ತಲ್ವಾ? ಸಿದ್ದರಾಮಯ್ಯ ಐದು ಗ್ಯಾರಂಟಿಗಳು ಕೊಡೋದ್ರಿಂದ ಆರ್ಥಿಕತೆ ಹಾಳಾಗುತ್ತೆ ಅಂತ ಹೇಳ್ತಿದ್ರಿ ಅಲ್ವಾ? ಮತ್ತು ನೀವು ಯಾಕೆ ಈಗ ಕೊಟ್ರಿ? ನೀವು ಕೊಟ್ಟರೆ ದೇಶ ಉದ್ಧಾರ ಆಗುತ್ತೆ, ಸಿದ್ದರಾಮಯ್ಯ ಕೊಟ್ಟರೆ ದೇಶ ಹಾಳಾಗತ್ತಾ? ಸಿದ್ದರಾಮಯ್ಯ ಹದಿನೈದು ಬಜೆಟ್ ಮಂಡನೆ ಮಾಡಿರುವಂಥವ್ರು, ಅವರಿಗೆ ಆರ್ಥಿಕತೆ ಯಾವ ರೀತಿ ತಗೊಂಡೋಗ್ಬೇಕಂತ ಗೊತ್ತಿದೆ ಅಲ್ವಾ? ಈ ಬಾರಿ ಬೇಸಿಗೆನಲ್ಲಿ ಭೀಕರ ಬರಗಾಲ, ಮಳೆನೇ ಇಲ್ಲದೆ ಕುಡಿಯೋ ನೀರಿಗೂ ಜನ ಪರದಾಡಿದ್ರು. ಆದರೂ ಕೂಡ ಲೋಡ್ ಶೆಡ್ಡಿಂಗ್ ಮಾಡಲಿಲ್ಲ. ಫ್ರೀ ಕರೆಂಟ್ ಕೊಟ್ಟರೂ ಕೂಡ ಲೋಡ್ ಶೆಡ್ಡಿಂಗ್ ಮಾಡ್ದೇ ಜನಗಳು ಬೇಸಿಗೆನಲ್ಲಿ ಆರಾಮಾಗಿ ಮನೇಲಿ ಫ್ಯಾನ್ ಹಾಕೊಂಡು ಮಲಿಕೊತಾ ಇದ್ರು. ಈ ರೀತಿ ಯಾವ ಕಾಲದಲ್ಲಿ ಆಗಿತ್ತು ಅಂತಲೂ ಕೂಡ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇಂಥ ಬರಗಾಲದಲ್ಲಿ ಒಂದು ದಿನ ಆದರೂ ಕರೆಂಟ್ ಹೋಗಿಲ್ಲ. ಯಾಕೆ ಮೊದಲು ನಾವು ಕಂಡಂಗೆ ಯಾವ ಸರ್ಕಾರ ಇತ್ತೋ ಅದು ನಿಮಗೆ ಗೊತ್ತಿರಬೇಕು, ನಾನು ಸರ್ಕಾರದ ಬಗ್ಗೆ ಹೇಳ್ತಿಲ್ಲ. ನಮ್ಮ ರೈತರು ಇವತ್ತು ಮೂರು ಮೂರು ಅವರು ಒಂದು ದಿನನೂ ಕಟ್ಟಾಗಿಲ್ಲ ರೈತರು ಜಮೀನಲ್ಲಿ. ಇಂಥ ಬೇಸಿಗೆಲಿ ಮೂರು ಮೂರು ಗಂಟೆ ಟೈಮು ಕರೆಂಟ್ ಓಡಿದೆ. ನಮ್ಮ ರೈತರು ಇನ್ನೂ ಬೇಸಿಗೆಲಿ ಇನ್ನೂ ಸತಿ ಹೇಳ್ತೀನಿ, ಇಷ್ಟು ಉರಿ ಉರಿ ಬಿಸಿಲಲ್ಲಿ ನಾಲ್ಕು ನಾಲ್ಕು ಅವ್ರು ಕರೆಂಟೇ ತೆಗೆದು ಬಿಡಬೇಕು. ಏನು ಏನು ಇವ್ರ ತಾತನ ಮನೆಯಿಂದ ಕೊಟ್ಟನಾ ಫ್ರೀ ಸೈ ಫ್ರೀ ಗೋರ್ ಕರೆಂಟ್ ಅಂತೀರಲ್ಲ, ಈಗ ಅವ್ರ ತಾತನ ಮನೆಯಿಂದ ಕೊಟ್ಟಿರೋದಾಗಿರಲಿ, ಅವ್ರ ಅಪ್ಪನ ಮನೆಯಿಂದ ಕೊಟ್ಟಿರೋದಾಗಿರಲಿ, ನಿಮ್ಗೆ ಕರೆಂಟ್ ಉಚಿತ ಬತ್ತಿದ್ದದಿಲ್ವೋ? ರೈತರಿಗೆ ಮೂರು ಅವರ್ ನಿಮ್ಗೆ ಆರಾಮಾಗಿದ್ದಾರೆ ಇಲ್ವೋ? ರೈತರು ನಗ್ತಿದ್ದಾರೆ ಇಲ್ವೋ? ರಾತ್ರಿ ಹೊತ್ತು ಸಹ ಇವತ್ತು ಆರಾಮ್ಸೆ ಫ್ಯಾನ್ ಹಾಕೋ ಓಡ್ತಾವ್ರ, ಫ್ರೀ ಕರೆಂಟ್ ಬರ್ತಾಯಿದೆ. ಒಂದು ದಿನನೂ ಹೋಗಿಲ್ಲ ಕರೆಂಟ್, ಸಿಟಿಲೂ ಹೋಗಿಲ್ಲ, ಹಳ್ಳಿಲೂ ಹೋಗಿಲ್ಲ. ಯೋಚನೆ ಮಾಡಲ್ಲ ಸರ್, ಮಾಡ್ತಾರೆ ಕೆಲವರು ಹೋಗಿ ಹೋಗಿ ಪಿನ್ನಿಕ್ಕದು.
ಈಗ ಇಷ್ಟು ದಿನ ಸಿದ್ದು ಸರ್ಕಾರವನ್ನು ಟೀಕೆ ಮಾಡ್ತಿದ್ದಂತಹ ಮೋದಿ ಸರ್ಕಾರದಲ್ಲೇ ಉಚಿತ ಯೋಜನೆಗಳನ್ನು ಘೋಷಣೆ ಮಾಡಿರೋದನ್ನು ನೋಡ್ತಾ ಇದ್ದರೆ ಸಿದ್ದರಾಮಯ್ಯನವರ ಮಾಡೆಲ್ ದೇಶದ ಮಾಡೆಲ್ ಆಗಿ ಬದಲಾಯಿತಾ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ಇದು ಬಿ ಜೆ ಪಿ ನಾಯಕರಿಗೆ ಮುಜುಗರ ಅಂತಲೇ ಹೇಳ್ಬಹುದು.